Jnananidhi Shri Ulavi Channabasaveshwara ಜಾತ್ರಾ ಮಹೋತ್ಸವದ ಅಂಗವಾಗಿ ಸತತವಾಗಿ 11ನೇ ವರ್ಷದ ಪಾದಯಾತ್ರೆ ನಿಮಿತ್ತ ಧಾರವಾಡ ಜಿಲ್ಲೆಯ ಹೆಬ್ಬಳ್ಳಿ ಗ್ರಾಮದ ಇಬ್ಬರು ಭಕ್ತರು ವಿಶಿಷ್ಟ ರೀತಿಯಲ್ಲಿ ಭಕ್ತಿಯ ಸೇವೆ ಸಮರ್ಪಿಸಿದ್ದಾರೆ. ಹೌದು, ಗ್ರಾಮದ ಈರಣ್ಣ ಮೆಣಸಿನಕಾಯಿ ಹಾಗೂ ಮಹೇಶ್ ಅಕ್ಕಿ ಎಂಬ ಭಕ್ತರು ತಮ್ಮ ಸ್ವಗ್ರಾಮದಿಂದ ಶ್ರೀ ಕ್ಷೇತ್ರ ಉಳವಿಗೆ ಪಾದಯಾತ್ರೆ ಕೈಗೊಂಡಿದ್ದಾರೆ. ಭಾನುವಾರದ ದಿನದಂದು ಗ್ರಾಮದಿಂದ ಈ ಇಬ್ಬರನ್ನು ಅತ್ಯಂತ ಸಂಭ್ರಮದಿಂದ ಬೀಳ್ಕೊಡಲಾಗಿದೆ. ಇನ್ನು ವಿಶೇಷತೆ ಎಂದರೆ ಈರಣ್ಣ ಮೆಣಸಿನಕಾಯಿ ಅವರು ಚಕ್ಕಡಿಯನ್ನು ಎಳೆಯುತ್ತಲೇ ಪಾದಯಾತ್ರೆ ನಡೆಸುತ್ತಿದ್ದರೆ, ಇತ್ತ ಮಹೇಶ್ ಅಕ್ಕಿಯವರು ಕಾಲಿಗೆ ಮರಗಾಲು ಕಟ್ಟಿಕೊಂಡು ಪಾದಯಾತ್ರೆ ನಡೆಸುತ್ತಿದ್ದಾರೆ. ಈ ಇಬ್ಬರ ಸಾಹಸ ಕಾರ್ಯಕ್ಕೆ ಗ್ರಾಮದೆಲ್ಲೆಡೆ ವಿಶೇಷ ಪ್ರಶಂಸೆಯೂ ಕೂಡ ವ್ಯಕ್ತವಾಗಿದೆ. ಅಲ್ಲದೆ ಇವರಿಗೆ ಹೆಬ್ಬಳ್ಳಿ ಗ್ರಾಮದ ಸಮಸ್ತ ಗುರು ಹಿರಿಯರು ಶುಭಾಶಯಗಳನ್ನು ಸಹ ತಿಳಿಸಿದ್ದಾರೆ. ಇನ್ನು ಗ್ರಾಮದ ಶ್ರೀ ವಿಶ್ವಗುರು ಬಸವಣ್ಣ ಗೆಳೆಯರ ಬಳಗದ ಕಡೆಯಿಂದಲೂ ಇವರ ಭಕ್ತಿಯ ಸೇವೆಗೆ ಪ್ರಶಂಸೆಯ ಜತೆಗೆ ಪಾದಯಾತ್ರೆಯುದ್ದಕ್ಕೂ ಅಗತ್ಯ ಸಹಕಾರವೂ ನೀಡಲಾಗ್ತಿದೆ. 9 live news, Dharwad.